ಓಂ ಶಾಂತಿ. ಮುರಳಿ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆಯ ಪಾತ್ರ ಎಕ್ಯುರೇಟ್ ಆಗಿದೆ. ಅವರು ತನ್ನ ಸಮಯದಲ್ಲಿ ಬರುತ್ತಾರೆ, ಸ್ವಲ್ಪವೂ ಕೂಡ ವ್ಯತ್ಯಾಸ ಆಗುವುದಿಲ್ಲ. ಅವರು ಬರುವ ನೆನಪಿನಾರ್ಥವಾಗಿ ಶಿವರಾತ್ರಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿ. ಪ್ರಶ್ನೆ: ಯಾವ ಮಕ್ಕಳ ವಿಕರ್ಮ ಪೂರ್ಣ ವಿನಾಶ ಆಗುವುದಿಲ್ಲ? ಉತ್ತರ ಆಗಿದೆ, ಯಾರ ಯೋಗ ಸರಿ ಇಲ್ಲ, ತಂದೆಯ ನೆನಪಿರುವುದಿಲ್ಲ, ಅವರ ವಿಕರ್ಮ ವಿನಾಶವಾಗುವುದಿಲ್ಲ. ಯೋಗಯುಕ್ತರಾಗದೇ ಇರುವುದರಿಂದ ಅಷ್ಟು ಸದ್ಗತಿಯನ್ನು ಹೊಂದುವುದಿಲ್ಲ. ಪಾಪ ಉಳಿಯುತ್ತದೆ, ನಂತರ ಪದವಿ ಸಹ ಕಡಿಮೆಯಾಗುತ್ತದೆ. ಯೋಗ ಇಲ್ಲವೆಂದರೆ ನಾಮರೂಪದಲ್ಲಿ ಸಿಲುಕಿಕೊಂಡಿರುತ್ತಾರೆ. ಅವರದ್ದೇ ವಿಚಾರ ನೆನಪಿಗೆ ಬರುತ್ತಿರುತ್ತದೆ. ಅವರು ದೇಹಿ ಅಭಿಮಾನಿ ಆಗಿರಲು ಸಾಧ್ಯವಿಲ್ಲ. ಹಾಡು: ಇಂದು ಬೆಳಗ್ಗೆ ಬೆಳಗ್ಗೆ ನನ್ನ ಮನಸ್ಸಿನ ಬಾಗಿಲಿಗೆ ಯಾರು ಬಂದರು? ಓಂ ಶಾಂತಿ. ಎಷ್ಟೊತ್ತಿಗೆ ಬೆಳಗ್ಗೆ ಆಗುತ್ತದೆ? ಬಾಬಾ ಬೆಳಗ್ಗೆ ಎಷ್ಟು ಗಂಟೆಗೆ ಬರುತ್ತಾರೆ? ಯಾರೋ ಮೂರು ಗಂಟೆ ಎಂದು ಹೇಳಿದರು, ಮತ್ಯಾರೋ ನಾಲ್ಕು ಗಂಟೆಗೆ ಎಂದರು, ಯಾರೋ ಸಂಗಮದಲ್ಲಿ ಎಂದರು, ಯಾರೋ ಹನ್ನೆರಡು ಗಂಟೆಗೆ ಎಂದು. ಬಾಬಾ ಎಕ್ಯುರೇಟ್ ಕೇಳುತ್ತಾರೆ. ಹನ್ನೆರಡು ಗಂಟೆಗಂತೂ ನೀವು ಬೆಳಗ್ಗೆ ಎನ್ನಲು ಸಾಧ್ಯವಿಲ್ಲ. ಹನ್ನೆರಡು ಗಂಟೆ ಆಗಿ ಒಂದು ಕ್ಷಣ ಆದರೆ ಒಂದು ನಿಮಿಷ ಎಂದರೆ ಎ ಎಂ, ಆಗ ಬೆಳಗ್ಗೆ ಶುರುವಾಗುತ್ತದೆ. ಇದು ಸಂಪೂರ್ಣ ಬೆಳಗ್ಗೆ ಆಗಿದೆ. ಡ್ರಾಮಾದಲ್ಲಿ ಇವರ ಪಾತ್ರ ಪೂರ್ಣ ಎಕ್ಯುರೇಟ್ ಆಗಿದೆ. ಕ್ಷಣವೂ ಸಹ ತಡವಾಗುವುದಕ್ಕೆ ಸಾಧ್ಯವಿಲ್ಲ. ಈ ಡ್ರಾಮಾ ಅನಾದಿಯಾಗಿ ಮಾಡಲ್ಪಟ್ಟಿದೆ. ಹನ್ನೆರಡು ಗಂಟೆಯಾಗಿ ಒಂದು ಕ್ಷಣ ಆಗುವ ತನಕ ಎ ಎಂ ಎನ್ನುವುದಿಲ್ಲ. ಇದು ವಿಶಾಲವಾದ ವಿಚಾರವಾಗಿದೆ. ನಾನು ಬೆಳಗ್ಗೆ ಬೆಳಗ್ಗೆ ಬರುತ್ತೇನೆಂದು ಬಾಬಾ ಹೇಳುತ್ತಾರೆ. ಹೊರದೇಶದವರು A M P M accurate ನಡೆಯುತ್ತದೆ. ಅವರುಗಳ ಬುದ್ಧಿ ಅಷ್ಟೇ ಆದರೂ ಚೆನ್ನಾಗಿದೆ. ಅವರು ಅಷ್ಟು ಸತೋಪ್ರಧಾನರೂ ಆಗುವುದಿಲ್ಲ, ಅಷ್ಟೊಂದು ತಮೋಪ್ರಧಾನರೂ ಆಗುವುದಿಲ್ಲ. ಭಾರತವಾಸಿಯರೇ ಹಂಡ್ರೆಡ್ ಪರ್ಸೆಂಟ್ ಸತೋಪ್ರಧಾನ, ನಂತರ ಹಂಡ್ರೆಡ್ ಪರ್ಸೆಂಟ್ ತಮೋಪ್ರಧಾನರಾಗುತ್ತಾರೆ. ಅಂದ ಮೇಲೆ ತಂದೆ ಬಹಳ ಎಕ್ಯುರೇಟ್ ಆಗಿದ್ದಾರೆ. ಬೆಳಗ್ಗೆ ಎಂದರೆ ಹನ್ನೆರಡು ಗಂಟೆ ಆದ ಒಂದು ಕ್ಷಣ ನಿಮಿಷದ ಲೆಕ್ಕವನ್ನಿಟ್ಟುಕೊಳ್ಳುವುದಿಲ್ಲ. ಕ್ಷಣ ಕಳೆಯುವುದರಲ್ಲಿ ಗೊತ್ತಾಗುವುದೇ ಇಲ್ಲ. ಈಗ ಈ ವಿಚಾರಗಳನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ.
ಜಗತ್ತಂತೂ ಸಂಪೂರ್ಣ ಘೋರ ಅಂಧಕಾರದಲ್ಲಿದೆ. ತಂದೆಯನ್ನು ಎಲ್ಲ ಭಕ್ತರು ದುಃಖದಲ್ಲಿ ನೆನಪು ಮಾಡುತ್ತಾರೆ, ಪತಿತ ಪಾವನ ಬಾ ಎಂದು. ಆದರೆ ಅವರು ಯಾರಾಗಿದ್ದಾರೆ, ಯಾವಾಗ ಬರುತ್ತಾರೆ, ಇದನ್ನೇನೂ ತಿಳಿದುಕೊಂಡಿಲ್ಲ. ಮನುಷ್ಯರಂತೂ ಸ್ವಲ್ಪವೂ ತಿಳಿದುಕೊಂಡಿಲ್ಲ. ಏಕೆಂದರೆ ಪತಿತ ತಮೋಪ್ರಧಾನರಾಗಿದ್ದಾರೆ. ಕಾಮವಿಕಾರದ ಕಾರಣ ಅತಿ ತಮೋಪ್ರಧಾನತೆಯಾಗಿದೆ. ಈಗ ಪಾರಲೌಕಿಕ ತಂದೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಮಕ್ಕಳೇ, ಕಾಮವನ್ನು ಗೆಲ್ಲಿ ಜಗಜ್ಜೀತರಾಗಿ. ಒಂದು ವೇಳೆ ಈಗ ಪವಿತ್ರರಾಗುವುದಿಲ್ಲವೆಂದರೆ ವಿನಾಶವನ್ನು ಹೊಂದುತ್ತೀರಿ. ನೀವು ಪವಿತ್ರ ಆಗುವುದರಿಂದ ಅವಿನಾಶಿ ಪದವಿಯನ್ನು ಪಡೆಯುತ್ತೀರಿ. ನೀವು ರಾಜಯೋಗವನ್ನು ಕಲಿಯುತ್ತಿದ್ದೀರಲ್ಲವೇ? ಶ್ಲೋಗನ್ನಲ್ಲಿಯೂ ಸಹ ಬಿ ಹೋಲಿ ಬಿ ಯೋಗಿ ಎಂಬುದು ಬರೆದಿದೆ. ವಾಸ್ತವದಲ್ಲಿ ರಾಜಯೋಗಿ ಎಂದು ಬರೆಯಬೇಕು. ಯೋಗಿ ಎಂಬ ಶಬ್ದ ಕಾಮನ್ ಆಗಿದೆ. ಬ್ರಹ್ಮತತ್ವದೊಂದಿಗೆ ಯೋಗವನ್ನು ಬೆಳೆಸುತ್ತಾರೆ. ಅವರೂ ಕೂಡ ಯೋಗಿಯಾದರು. ಮಕ್ಕಳು ತಂದೆಯ ಜೊತೆ, ಸ್ತ್ರೀ ಪುರುಷನ ಜೊತೆ ಯೋಗವನ್ನು ಇಡುತ್ತಾರೆ. ಆದರೆ ಇದು ನಿಮ್ಮ ರಾಜಯೋಗ ಆಗಿದೆ. ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಆದ್ದರಿಂದ ರಾಜಯೋಗ ಎಂದು ಬರೆಯುವುದು ಸರಿಯಿದೆ. ಬಿ ಹೋಲಿ ಆ್ಯಂಡ್ ರಾಜಯೋಗಿ. ಹಗಲು ರಾತ್ರಿ ತಿದ್ದುಪಡಿಯಂತೂ ಆಗುತ್ತಲೇ ಇರುತ್ತದೆ. ತಂದೆ ಸಹ ಹೇಳುತ್ತಾರೆ, ಇದು ನಿಮಗೆ ಅತಿ ಗುಹ್ಯ ವಿಚಾರಗಳನ್ನು ತಿಳಿಸುತ್ತೇನೆ. ಈಗ ಶಿವಜಯಂತಿ ಸಹ ಬರುವುದಿದೆ. ಶಿವಜಯಂತಿಯನ್ನು ನೀವು ಚೆನ್ನಾಗಿ ಆಚರಿಸಬೇಕು. ಶಿವಜಯಂತಿಯಲ್ಲಂತೂ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಬೇಕು. ಯಾರ ಬಳಿ ಪ್ರದರ್ಶನಿ ಇದೆ, ಎಲ್ಲರೂ ತಮ್ಮ ತಮ್ಮ ಸೇವಾ ಕೇಂದ್ರಗಳಲ್ಲಿ ಅಥವಾ ಮನೆಯಲ್ಲಿ ಶಿವಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಬೇಕು. ಹಾಗೂ ಶಿವಬಾಬಾ ಗೀತಾ ಜ್ಞಾನದಾತ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ತೆಗೆದುಕೊಳ್ಳುವ ಮಾರ್ಗವನ್ನು ಬಂದು ಕಲಿಯಿರಿ ಎಂದು ಬರೆದು ಬಿಡಿ. ಭಲೆ ದೀಪಗಳು ಇತ್ಯಾದಿಯನ್ನೂ ಸಹ ಬೆಳಗಿಸಿ. ಮನೆ ಮನೆಯಲ್ಲಿ ಶಿವಜಯಂತಿಯನ್ನು ಆಚರಿಸಬೇಕು. ನೀವು ಜ್ಞಾನಗಂಗೆಯರಾಗಿದ್ದೀರಲ್ಲವೇ? ಅಂದ ಮೇಲೆ ಪ್ರತಿಯೊಬ್ಬರ ಬಳಿ ಗೀತಾ ಪಾಠಶಾಲೆ ಇರಬೇಕು. ಮನೆ ಮನೆಯಲ್ಲಿ ಗೀತೆಯನ್ನಂತೂ ಓದುತ್ತಾರಲ್ಲವೇ? ಪುರುಷರಿಗಿಂತಲೂ ಮಾತೆಯರು ಭಕ್ತಿಯಲ್ಲಿ ತೀಕ್ಷ್ಣವಾಗಿರುತ್ತಾರೆ. ಆ ರೀತಿ ಕುಟುಂಬ ಅಂದರೆ ಪರಿವಾರ ಸಹ ಇರುತ್ತದೆ. ಅಲ್ಲಿ ಗೀತೆಯನ್ನು ಓದುತ್ತಾರೆ.
ಅಂದ ಮೇಲೆ ಮನೆಯಲ್ಲಿಯೂ ಚಿತ್ರಗಳನ್ನಿಡಬೇಕು. ತಾವೆಲ್ಲ ಬಂದು ವಿಶ್ವಪಿತ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಿ ಎಂದು ಬರೆದು ಬಿಡಿ. ಈ ಶಿವಜಯಂತಿಯ ಹಬ್ಬ ವಾಸ್ತವದಲ್ಲಿ ನಿಮ್ಮ ಸತ್ಯ ದೀಪಾವಳಿಯಾಗಿದೆ. ಶಿವ ತಂದೆ ಯಾವಾಗ ಬರುತ್ತಾರೆ ಆಗ ಮನೆ ಮನೆಯಲ್ಲಿ ಬೆಳಕು ಆಗುತ್ತದೆ. ಈ ಹಬ್ಬವನ್ನು ಚೆನ್ನಾಗಿ ದೀಪಗಳು ಇತ್ಯಾದಿಯನ್ನು ಬೆಳಗಿಸಿ ಆಚರಿಸಿ. ನೀವು ಸತ್ಯ ದೀಪಾವಳಿಯನ್ನು ಆಚರಿಸುತ್ತೀರಿ. ಫೈನಲ್ ಅಂತೂ ಸತ್ಯುಗದಲ್ಲೇ ಆಗುವುದಿದೆ. ಅಲ್ಲಿ ಮನೆ ಮನೆಯಲ್ಲಿ ಬೆಳಕೇ ಬೆಳಕು ಇರುತ್ತದೆ. ಅಂದರೆ ಪ್ರತಿಯೊಂದು ಆತ್ಮದ ಜ್ಯೋತಿ ಬೆಳಗುತ್ತಿರುತ್ತದೆ. ಇಲ್ಲಂತೂ ಅಂಧಕಾರ ಇದೆ. ಆತ್ಮಗಳು ಅಸುರಿ ಬುದ್ಧಿಯವರಾಗಿದ್ದಾರೆ. ಅಲ್ಲಿ ಆತ್ಮಗಳು ಪವಿತ್ರ ಆಗಿರುವುದರಿಂದ ದೈವಿ ಬುದ್ಧಿಯವರಾಗಿರುತ್ತಾರೆ. ಆತ್ಮನೇ ಪತಿತ, ಆತ್ಮನೇ ಪಾವನವಾಗುತ್ತದೆ. ಈಗ ನೀವು ಪೈಸೆಗೂ ಬೆಲೆಯಿಲ್ಲದವರಾಗಿದ್ದೀರಿ. ಆತ್ಮ ಪವಿತ್ರ ಆಗುವುದರಿಂದ ಶರೀರ ಸಹ ಪವಿತ್ರವಾಗಿರುವುದು ಸಿಗುತ್ತದೆ. ಇಲ್ಲಿ ಆತ್ಮ ಅಪವಿತ್ರ ಆಗಿದೆ ಅಂದ ಮೇಲೆ ಶರೀರ ಹಾಗೂ ಜಗತ್ತು ಸಹ ಅಪವಿತ್ರ ಆಗಿದೆ. ಈ ವಿಚಾರಗಳನ್ನು ನಿಮ್ಮಲ್ಲಿಯೂ ಕೆಲವರು ಕಡಿಮೆ ಕೊಂಡಿದ್ದಾರೆ ಹಾಗೂ ಅವರ ಒಳಗಡೆ ಖುಷಿ ಇರುತ್ತದೆ. ನಂಬರ್ ವಾರ್ ಪುರುಷಾರ್ಥವನ್ನಂತೂ ಮಾಡುತ್ತಿರುತ್ತಾರೆ. ಗ್ರಹಚಾರ ಸಹ ಇರುತ್ತದೆ. ಕೆಲವೊಮ್ಮೆ ರಾಹುವಿನ ಗ್ರಹಚಾರ ಕುಳಿತುಕೊಳ್ಳುತ್ತದೆ. ಆಗ ಆಶ್ಚರ್ಯವಾಗಿ ಓಡಿ ಹೋಗುತ್ತಾರೆ. ಬೃಹಸ್ಪತಿಯ ದಶೆಯಿಂದ ಬದಲಾಗಿ ಸರಿಯಾದ ರಾಹುವಿನ ದಶೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಕಾಮವಿಕಾರದಲ್ಲಿ ಹೋದರು ಹಾಗೂ ರಾಹುವಿನ ದಶೆ ಕುಳಿತುಕೊಂಡಿತು. ಮಲ್ಲಯುದ್ಧ ನಡೆಯುತ್ತದೆಯಲ್ಲವೇ? ನೀವು ಮಾತೆಯರು ನೋಡಿರುವುದಿಲ್ಲ, ಏಕೆಂದರೆ ಮಾತೆಯರು ಮನೆಯನ್ನು ನಿಭಾಯಿಸುವವರಾಗಿದ್ದಾರೆ. ಈಗ ನಿಮಗೆ ಗೊತ್ತಾಗಿದೆ, ಭ್ರಮರಿಗೆ ಮನೆ ಕಟ್ಟುವ ಕೀಟಾಣು ಎನ್ನುತ್ತಾರೆ. ಅದಕ್ಕೆ ಮನೆ ಕಟ್ಟುವ ಒಳ್ಳೆಯ ಕೌಶಲ್ಯ ಇದೆ. ಆದ್ದರಿಂದ ಮನೆ ಕಟ್ಟುವ ಹುಳು ಎಂಬ ಹೆಸರಿದೆ. ಎಷ್ಟೊಂದು ಪರಿಶ್ರಮ ಪಡುತ್ತದೆ. ಅದು ಪಕ್ಕಾ ಮೇಸ್ತ್ರಿ ಆಗಿದೆ. ಮೂರು ನಾಲ್ಕು ಮನೆಯನ್ನು ಕಟ್ಟುತ್ತದೆ, ಮೂರು ನಾಲ್ಕು ಕೀಟಾಣುಗಳನ್ನು ತರುತ್ತದೆ. ಅದೇ ರೀತಿ ನೀವು ಸಹ ಬ್ರಾಹ್ಮಣಿಯರಾಗಿದ್ದೀರಿ. ಒಬ್ಬರಿಗೆ, ಇಬ್ಬರಿಗೆ ಅಥವಾ ಹತ್ತು ಹನ್ನೆರಡು ಜನರಿಗೆ, ನೂರು ಜನರಿಗೆ, ಇನ್ನೂರು ಜನರಿಗೂ ಕೂಡ ತಾವು ಈ ಜ್ಞಾನವನ್ನು ಹೇಳಬಹುದು. ಹೇಗೆ ಕೆಲವರು ಮಂಟಪಗಳನ್ನು ತಯಾರು ಮಾಡುತ್ತಾರೆ, ಇದು ಸಹ ಮನೆ ಮಾಡುವುದಾಗಿದೆಯಲ್ಲವೇ? ಅದರಲ್ಲಿ ಕುಳಿತು ಎಲ್ಲರಿಗೂ ಭೂ ಭೂ ಮಾಡುತ್ತೀರಿ. ನಂತರ ಕೆಲವರಂತೂ ತಿಳಿದುಕೊಂಡು ಕೀಟಾಣುವಿನಿಂದ ಬ್ರಾಹ್ಮಣರಾಗುತ್ತಾರೆ. ಕೆಲವರು ಕೊಳತು ಹೋದಂತೆ ಹೊರಬರುತ್ತಾರೆ. ಅಂದರೆ ಅವರು ಈ ಧರ್ಮದವರು ಅಲ್ಲ. ಈ ಧರ್ಮದವರಿಗಷ್ಟೇ ಪೂರ್ಣ ರೀತಿ ಟಚ್ ಆಗುತ್ತದೆ. ನೀವಂತೂ ಎಷ್ಟೇ ಆದರೂ ಮನುಷ್ಯರಲ್ಲವೇ? ನಿಮ್ಮ ತಾಕತ್ತು ಅಂದರೆ ಭ್ರಾಮರಿಗಿಂತಲೂ ಜಾಸ್ತಿ ಇದೆ. ತಾವು ಎರಡು ಸಾವಿರ ಜನರ ಮಧ್ಯದಲ್ಲಿಯೂ ಭಾಷಣ ಮಾಡಲು ಸಾಧ್ಯವಿದೆ. ಮುಂದೆ ಸಾಗುತ್ತಾ ನಾಲ್ಕೈದು ಸಾವಿರದ ಸಭೆಯಲ್ಲಿಯೂ ನೀವು ಹೋಗುತ್ತೀರಿ. ಭ್ರಾಮರಿಯ ಹುಳದ ಜೊತೆಗೆ ನಿಮ್ಮ ಹೋಲಿಕೆಯಾಗುತ್ತದೆ. ಇತ್ತೀಚೆಗೆ ಸನ್ಯಾಸಿ ಜನರೂ ಸಹ ಹೊರಗೆ ವಿದೇಶಕ್ಕೆ ಹೋಗಿ ನಾವು ಭಾರತದ ಪ್ರಾಚೀನ ರಾಜಯೋಗವನ್ನು ಕಲಿಸುತ್ತೇವೆ ಎಂದು ಹೇಳುತ್ತಾರೆ. ಇತ್ತೀಚೆಗೆ ಮಾತೆಯರೂ ಸಹ ಕಾವಿ ಬಟ್ಟೆಯನ್ನು ಧರಿಸಿಕೊಂಡು ಹೋಗುತ್ತಾರೆ. ಅವರು ವಿದೇಶಿಯರಿಗೆ ಮೋಸ ಮಾಡಿ ಬರುತ್ತಾರೆ. ಭಾರತದ ರಾಜಯೋಗವನ್ನು ಭಾರತಕ್ಕೆ ಹೋಗಿ ಕಲಿಯಿರಿ ಎಂದು ಅವರಿಗೆ ಹೇಳುತ್ತಾರೆ. ಭಾರತಕ್ಕೆ ಹೋಗಿ ಕಲಿಯಿರಿ ಎಂದು ನೀವು ಆ ರೀತಿ ಹೇಳುವುದಿಲ್ಲ. ನೀವಂತೂ ವಿದೇಶಕ್ಕೆ ಹೋಗುತ್ತೀರಿ, ಅಲ್ಲಿಯೇ ಕುಳಿತುಕೊಂಡು ತಿಳಿಸಿಕೊಡುತ್ತೀರಿ. ಈ ರಾಜಯೋಗವನ್ನು ಕಲಿಯಿರಿ, ಆಗ ಸ್ವರ್ಗದಲ್ಲಿ ನಿಮ್ಮ ಜನ್ಮವಾಗುತ್ತದೆ. ಇದರಲ್ಲಿ ಬಟ್ಟೆ ಇತ್ಯಾದಿಯನ್ನು ಬದಲಿಸಿಕೊಳ್ಳುವ ವಿಚಾರವೇ ಇಲ್ಲ. ಇಲ್ಲಿಯೇ ದೇಹದ ಸರ್ವ ಸಂಬಂಧವನ್ನು ಮರೆತು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ತಂದೆನೇ ಬಿಡುಗಡೆದಾತ, ಮಾರ್ಗದರ್ಶಕ ಆಗಿದ್ದಾರೆ. ಎಲ್ಲರನ್ನೂ ದುಃಖದಿಂದ ಬಿಡುಗಡೆ ಮಾಡುತ್ತಾರೆ.
ನೀವು ಮೊದಲು ಗೋಲ್ಡನ್ ಏಜ್ನಲ್ಲಿದ್ದೀರಿ, ಈಗ ಐರನ್ ಏಜ್ನಲ್ಲಿದ್ದೀರಿ. ಇಡೀ ಜಗತ್ತು ಎಲ್ಲ ಧರ್ಮದವರು ಐರನ್ ಏಜ್ನಲ್ಲಿದ್ದಾರೆ. ಯಾವುದೇ ಧರ್ಮದವರು ಸಿಗಲಿ, ತನ್ನನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಿ. ನಂತರ ನಾನು ಜೊತೆಯಲ್ಲಿ ಕರೆದೊಯ್ಯುತ್ತೇನೆಂದು ತಂದೆ ಹೇಳುತ್ತಾರೆ ಎಂಬುದಾಗಿ ಅವರಿಗೆ ಹೇಳಬೇಕು. ಇಷ್ಟೇನೇ ಹೇಳಿ, ಜಾಸ್ತಿಯಲ್ಲ. ಇದಂತೂ ಬಹಳ ಸಹಜ ಆಗಿದೆ. ಮನೆ ಮನೆಗೆ ಸಂದೇಶ ಕೊಟ್ಟರು ಎಂಬುದಾಗಿ ನಿಮ್ಮ ಶಾಸ್ತ್ರಗಳಲ್ಲಿಯೂ ಕೂಡ ಇದೆ. ಯಾರೋ ಒಬ್ಬರು ಉಳಿದುಕೊಂಡರು, ಅವರು ದೂರು ನೀಡಿದರು, ನನಗೆ ಯಾರೂ ಹೇಳಲೇ ಇಲ್ಲ ಎಂದು. ತಂದೆ ಬಂದಿದ್ದಾರೆ ಅಂದ ಮೇಲೆ ಪೂರ್ಣ ಡಂಗುರ ಸಾರಬೇಕು.
ಶಾಂತಿಧಾಮ ಸುಖಧಾಮದ ಆಸ್ತಿಯನ್ನು ಕೊಡಲು ತಂದೆ ಬಂದಿದ್ದಾರೆ ಎಂದು ಖಂಡಿತ ಒಂದು ದಿನ ಎಲ್ಲರಿಗೂ ಗೊತ್ತಾಗುತ್ತದೆ. ನಿಜವಾಗಿಯೂ ಯಾವಾಗ ದೈವೀ ಧರ್ಮ ಇತ್ತು, ಆಗ ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಎಲ್ಲರೂ ಶಾಂತಿಧಾಮದಲ್ಲಿದ್ದರು. ಇಂತಿಂತಹ ಆಲೋಚನೆಗಳು ನಡೆಯಬೇಕು, ಶ್ಲೋಗನ್ ಮಾಡಬೇಕು. ತಂದೆ ಹೇಳುತ್ತಾರೆ, ದೇಹ ಸಹಿತ ಎಲ್ಲ ಸಂಬಂಧಗಳನ್ನು ಬಿಡಿ, ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ಆತ್ಮ ಪವಿತ್ರವಾಗುತ್ತದೆ. ಈಗ ಆತ್ಮಗಳು ಅಪವಿತ್ರ ಆಗಿದ್ದಾರೆ. ಈಗ ಎಲ್ಲರನ್ನೂ ಪವಿತ್ರ ಮಾಡಿಸಿ ತಂದೆ ಗೈಡ್ ಆಗಿ ಹಿಂತಿರುಗಿ ಕರೆದೊಯ್ಯುತ್ತಾರೆ. ಎಲ್ಲರೂ ತಮ್ಮ ತಮ್ಮ ಸೆಕ್ಷನ್ಗೆ ಹೊರಟು ಹೋಗುತ್ತಾರೆ. ನಂತರ ದೈವೀ ಧರ್ಮದವರು ನಂಬರ್ವಾರಾಗಿ ಬರುತ್ತಾರೆ. ಎಷ್ಟು ಸಹಜ ಆಗಿದೆ. ಇದಂತೂ ಬುದ್ಧಿಯಲ್ಲಿ ಧಾರಣೆ ಮಾಡಬೇಕು. ಯಾರು ಸೇವೆ ಮಾಡುತ್ತಾರೆ ಅವರು ಎಂದಿಗೂ ಗುಪ್ತವಾಗಿರಲು ಸಾಧ್ಯವಿಲ್ಲ. ಡಿಸ್ಸರ್ವಿಸ್ ಮಾಡುವವರೂ ಸಹ ಗುಪ್ತವಾಗಿರಲು ಸಾಧ್ಯವಿಲ್ಲ. ಸೇವಾಧಾರಿಗಳಿಗೆ ಎಲ್ಲರೂ ಕರೆಯುತ್ತಾರೆ. ಯಾರೂ ಸ್ವಲ್ಪನೂ ಜ್ಞಾನವನ್ನು ತಿಳಿಸುವುದಿಲ್ಲ ಅವರನ್ನು ಎಲ್ಲಿ ಕರೆಯುವರು? ಅವರಂತೂ ಇನ್ನೂ ಹೆಸರನ್ನು ಹಾಳು ಮಾಡಿಬಿಡುತ್ತಾರೆ. ಬಿಕೆ ಈ ರೀತಿಯೂ ಇರುತ್ತಾರೇನೋ ಎಂದು ಹೇಳುತ್ತಾರೆ. ಪೂರ್ಣ ರೆಸ್ಪಾನ್ಸ್ ಸಹ ಮಾಡುವುದಿಲ್ಲ. ಅಂದ ಮೇಲೆ ಹೆಸರು ಹಾಳಾಯಿತಲ್ಲವೇ? ಶಿವಬಾಬಾನ ಹೆಸರನ್ನು ಹಾಳು ಮಾಡುವವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಉದಾಹರಣೆಗೆ ಇಲ್ಲಿಯೂ ಸಹ ಕೆಲವರಂತೂ ಕೋಟ್ಯಾಧಿಪತಿ ಇದ್ದಾರೆ, ಪದಮಪತಿ ಸಹ ಇದ್ದಾರೆ. ಕೆಲವರನ್ನಂತೂ ನೋಡಿ ಹಸಿವಿನಿಂದ ಸಾಯುತ್ತಾರೆ. ಆ ರೀತಿ ಬೆಗರ್ ಸಹ ಬಂದು ಪ್ರಿನ್ಸ್ ಆಗುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಅದೇ ಶ್ರೀಕೃಷ್ಣ ಯಾರು ಸ್ವರ್ಗದ ಪ್ರಿನ್ಸ್ ಆಗಿದ್ದರೋ ಅವರು ನಂತರ ಬೆಗರ್ ಆಗುತ್ತಾರೆ, ನಂತರ ಬೆಗರ್ ಟು ಪ್ರಿನ್ಸ್ ಆಗುತ್ತಾರೆ. ಇವರು ಬೆಗರ್ ಆಗಿದ್ದಿರಲ್ಲವೇ? ಅಲ್ಪ ಸ್ವಲ್ಪ ಸಂಪಾದಿಸಿದರೂ ಅದೂ ಸಹ ನೀವು ಮಕ್ಕಳಿಗಾಗಿ, ಇಲ್ಲವೆಂದರೆ ನಿಮ್ಮ ಸಂಭಾಲನೆ ಹೇಗೆ ಆಗುತ್ತದೆ? ಈ ಎಲ್ಲ ವಿಚಾರಗಳು ಶಾಸ್ತ್ರಗಳಲ್ಲಿ ಇಲ್ಲ. ಶಿವಬಾಬಾರವರೇ ಬಂದು ತಿಳಿಸುತ್ತಾರೆ. ನಿಜವಾಗಿಯೂ ಇವರು ಹಳ್ಳಿಯ ಹುಡುಗರಾಗಿದ್ದರು. ಶ್ರೀಕೃಷ್ಣ ಎಂಬ ಹೆಸರೇನೂ ಇರಲಿಲ್ಲ. ಇದು ಆತ್ಮದ ವಿಚಾರ ಆಗಿದೆ. ಆದ್ದರಿಂದ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಅಂದ ಮೇಲೆ ಬಾಬಾರವರು ತಿಳಿಸಿದ್ದಾರೆ, ಶಿವ ಜಯಂತಿಯಂದು ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ಚಿತ್ರಗಳ ಮೇಲೆ ಸರ್ವಿಸ್ ಮಾಡಬೇಕು.
ವಿಶ್ವಪಿತ ತಂದೆಯಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗದ ಚಕ್ರಾಧಿಪತ್ಯ ಹೇಗೆ ಸಿಗುತ್ತದೆ ಅದನ್ನು ಬಂದು ತಿಳಿಯಿರಿ ಎಂದು ಬರೆದಿರಲಿ. ಹೇಗೆ ದೀಪಾವಳಿಯಲ್ಲಿ ಮನುಷ್ಯರು ಬಹಳ ಅಂಗಡಿಯನ್ನು ತೆಗೆದುಕೊಂಡು ಕೂರುತ್ತಾರೆ, ನೀವು ಸಹ ನಂತರ ಅವಿನಾಶಿ ಅಂಗಡಿಯನ್ನು ತೆಗೆದು ಕುಳಿತುಕೊಳ್ಳಬೇಕು. ನಿಮ್ಮದು ಎಷ್ಟು ಒಳ್ಳೆಯ ಶೃಂಗರಿತವಾದ ಅಂಗಡಿ ಇರುತ್ತದೆ. ಮನುಷ್ಯ ದೀಪಾವಳಿಯಲ್ಲಿ ಮಾಡುತ್ತಾರೆ, ನೀವು ನಂತರ ಶಿವ ಜಯಂತಿಯಲ್ಲಿ ಮಾಡಿ. ಶಿವಬಾಬಾ ಎಲ್ಲರ ಆತ್ಮರೂಪಿ ದೀಪವನ್ನು ಬೆಳಗಿಸುತ್ತಾರೆ, ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅವರಂತೂ ಲಕ್ಷ್ಮಿಯಿಂದ ವಿನಾಶಿ ಧನವನ್ನು ಬೇಡುತ್ತಾರೆ ಹಾಗೂ ಇಲ್ಲಿ ಜಗದಂಬೆಯಿಂದ ನಿಮಗೆ ವಿಶ್ವದ ಚಕ್ರಾಧಿಪತ್ಯ ಸಿಗುತ್ತದೆ. ಈ ರಹಸ್ಯವನ್ನು ತಂದೆ ತಿಳಿಸುತ್ತಾರೆ. ಬಾಬಾರವರು ಯಾವುದೇ ಶಾಸ್ತ್ರವನ್ನು ತೆಗೆದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ನಾಲೆಜ್ಫುಲ್ ಆಗಿದ್ದೇನಲ್ಲವೇ? ಹಾ, ಇದನ್ನಂತೂ ತಿಳಿದಿರುವೆ. ಇಂತಿಂತಹ ಮಕ್ಕಳು ಸೇವೆಯನ್ನು ಬಹಳ ಚೆನ್ನಾಗಿ ಮಾಡುತ್ತಾರೆ, ಆದ್ದರಿಂದ ಅವರ ನೆನಪು ಬರುತ್ತದೆ. ಉಳಿದಂತೆ ಪ್ರತಿಯೊಬ್ಬರ ಅಂತರಾಳವನ್ನು ತಿಳಿದಿದ್ದೇನೆ ಎಂದಲ್ಲ. ಹಾ, ಇವರು ಪತಿತ ಆಗಿದ್ದಾರೆ, ಸಂಶಯ ಬರುತ್ತದೆ ಎಂದು ಯಾವುದಾದರೂ ಸಮಯದಲ್ಲಿ ಗೊತ್ತಾಗುತ್ತದೆ. ಅವರ ಮುಖವೇ ಬಾಡಿ ಹೋಗುತ್ತದೆ. ಆಗ ಮೇಲಿನಿಂದ ಬಾಬಾರವರೂ ಸಹ ಹೇಳಿ ಕಳಿಸುತ್ತಾರೆ, ಇವರನ್ನು ಕೇಳು ಎಂದು. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಕೆಲವರಿಗಾಗಿ ಹೇಳುತ್ತಾರೆ, ಎಲ್ಲರಿಗಾಗಿ ಹೇಳುತ್ತಾರೆ ಎಂದಲ್ಲ. ಆ ರೀತಿ ಅಂತೂ ಅನೇಕರಿದ್ದಾರೆ, ಕಪ್ಪು ಮುಖ ಮಾಡಿಕೊಳ್ಳುತ್ತಾರೆ. ಆ ರೀತಿ ಯಾರು ಮಾಡಿಕೊಳ್ಳುವರೋ ಅವರು ತನ್ನದೇ ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಸತ್ಯವನ್ನು ಹೇಳುವುದರಿಂದ ಸ್ವಲ್ಪ ಲಾಭವಾಗುತ್ತದೆ, ಹೇಳದೇ ಇರುವುದರಿಂದ ಇನ್ನೂ ನಷ್ಟವೇ ಆಗುತ್ತದೆ. ಬಾಬಾ ನಮ್ಮನ್ನು ಸುಂದರ ಮಾಡಲು ಬಂದಿದ್ದಾರೆ. ನಾವು ಕಪ್ಪು ಮುಖ ಮಾಡಿಕೊಂಡೆವು ಎಂದು ತಿಳಿಯಬೇಕು. ಇದಂತೂ ಮುಳ್ಳುಗಳ ಕಾಡೆಯಾಗಿದೆ. ಹ್ಯೂಮನ್ ಮುಳ್ಳು ಇವೆ. ಸತ್ಯುಗಕ್ಕೆ ಗಾರ್ಡನ್ ಆಫ್ ಅಲ್ಲಾ ಎನ್ನುತ್ತಾರೆ ಹಾಗೂ ಇದು ಫಾರೆಸ್ಟ್ ಆಗಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಯಾವಾಗ ಧರ್ಮದ ನಿಂದನೆ ಆಗುತ್ತದೆ ಆಗ ನಾನು ಬರುತ್ತೇನೆ. ಫಸ್ಟ್ ನಂಬರ್ ಶ್ರೀಕೃಷ್ಣನನ್ನು ನೋಡಿ, ನಂತರ ಎಂಬತ್ನಾಲ್ಕು ಜನ್ಮಗಳ ನಂತರ ಹೇಗೆ ಆಗುತ್ತಾರೆ. ಈಗ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ.
ಪರಸ್ಪರ ಹೊಡೆದಾಡುತ್ತಿರುತ್ತಾರೆ. ಇದೆಲ್ಲ ಡ್ರಾಮಾದಲ್ಲಿ ಇದೆ. ನಂತರ ಸ್ವರ್ಗದಲ್ಲಿ ಇದೇನೂ ಇರುವುದಿಲ್ಲ. ಪಾಯಿಂಟ್ಸ್ ಅಂತೂ ಸಾಕಷ್ಟು ಇವೆ, ನೋಟ್ ಮಾಡಿಕೊಳ್ಳಬೇಕು. ಉದಾಹರಣೆಗೆ ಬ್ಯಾರಿಸ್ಟರ್ ಸಹ ಪಾಯಿಂಟ್ಸ್ನ ಬುಕ್ ಇಟ್ಟುಕೊಳ್ಳುತ್ತಾರೆ ತಾನೆ? ಡಾಕ್ಟರ್ ಸಹ ಪುಸ್ತಕವನ್ನು ಇಟ್ಟುಕೊಳ್ಳುತ್ತಾರೆ, ಅದರಲ್ಲಿ ನೋಡಿ ಔಷಧಿ ಕೊಡುತ್ತಾರೆ. ಅಂದ ಮೇಲೆ ಮಕ್ಕಳು ಎಷ್ಟೊಂದು ಚೆನ್ನಾಗಿ ಓದಬೇಕು, ಸೇವೆ ಮಾಡಬೇಕು. ಬಾಬಾರವರು ನಂಬರ್ ಒನ್ ಮಂತ್ರ ಕೊಡುತ್ತಾರೆ, ಮನ್ವನಾಭವ. ತಂದೆ ಹಾಗೂ ಆಸ್ತಿಯನ್ನು ನೆನಪು ಮಾಡಿ, ಆಗ ಸ್ವರ್ಗದ ಮಾಲೀಕರಾಗುತ್ತೀರಿ. ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಆದರೆ ಶಿವ ಬಾಬಾರವರು ಏನು ಮಾಡಿದರು? ಖಂಡಿತ ಸ್ವರ್ಗದ ಆಸ್ತಿಯನ್ನು ಕೊಟ್ಟಿರಬೇಕು. ಅದಕ್ಕೆ ಐದು ಸಾವಿರ ವರ್ಷ ಆಗಿದೆ. ಸ್ವರ್ಗದಿಂದ ನರಕ, ನರಕದಿಂದ ಸ್ವರ್ಗ ಆಗುತ್ತದೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಯೋಗಯುಕ್ತ ಆಗಿ, ಆಗ ಪ್ರತಿಯೊಂದು ವಿಚಾರ ತಮಗೆ ಸರಿಯಾಗಿ ತಿಳಿಯುತ್ತದೆ. ಆದರೆ ಯೋಗ ಸರಿ ಇಲ್ಲ ಎಂದರೆ ತಂದೆಯ ನೆನಪು ಬರುವುದಿಲ್ಲ, ಏನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ, ವಿಕರ್ಮ ಸಹ ವಿನಾಶ ಆಗುವುದಿಲ್ಲ. ಯೋಗಯುಕ್ತ ಆಗದೇ ಇರುವುದರಿಂದ ಅಷ್ಟೊಂದು ಸದ್ಗತಿಯೂ ಸಹ ಆಗುವುದಿಲ್ಲ, ಪಾಪ ಉಳಿದುಕೊಳ್ಳುತ್ತದೆ. ನಂತರ ಪದವಿ ಸಹ ಕಡಿಮೆಯಾಗುತ್ತದೆ. ಅನೇಕರಿದ್ದಾರೆ, ಯೋಗ ಏನೂ ಇಲ್ಲ, ನಾಮರೂಪದಲ್ಲಿ ಸಿಲುಕಿಕೊಳ್ಳುತ್ತಾರೆ, ಅವರದ್ದೇ ನೆನಪು ಬರುತ್ತಿರುತ್ತದೆ. ಅಂದ ಮೇಲೆ ವಿಕರ್ಮ ವಿನಾಶ ಹೇಗೆ ಆಗುತ್ತದೆ? ತಂದೆ ಹೇಳುತ್ತಾರೆ, ದೇಹಿ ಅಭಿಮಾನಿಯಾಗಿ. ಒಳ್ಳೆಯದು. ಮೀಠೆ ಮೀಠೆ ಸಿಕ್ಕಿಲ್ಲದೆ ಬಚ್ಚೋಂ ಪ್ರತಿ ಮಾತ್ ಪಿತಾ ಬಾಪ್ ದಾದಾ ಕಾ याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಶಿವ ಜಯಂತಿಯಂದು ಅವಿನಾಶಿ ಜ್ಞಾನರತ್ನಗಳ ಅಂಗಡಿಯನ್ನು ತೆಗೆದು ಸೇವೆ ಮಾಡಬೇಕು. ಮನೆ ಮನೆಯಲ್ಲಿ ಬೆಳಕು ಮಾಡಿ ಎಲ್ಲರಿಗೂ ತಂದೆಯ ಪರಿಚಯವನ್ನು ಕೊಡಬೇಕು. ಎರಡನೆಯದು, ಸತ್ಯ ತಂದೆಯೊಂದಿಗೆ ಸತ್ಯವಾಗಿರಬೇಕು. ಯಾವುದೇ ವಿಕರ್ಮವನ್ನು ಮಾಡಿ ಬಚ್ಚಿಡಬಾರದು. ಯಾವ ರೀತಿ ಯೋಗಯುಕ್ತರಾಗಿರಬೇಕೆಂದರೆ ಯಾವುದೇ ಪಾಪ ಉಳಿದುಕೊಳ್ಳಬಾರದು, ಯಾರದ್ದೇ ನಾಮರೂಪದಲ್ಲಿ ಸಿಲುಕಿಕೊಳ್ಳಬಾರದು. ವರದಾನ: ನನ್ನ ತನದ ಭಾನವನ್ನು ಅಳಿಸುವಂತಹ ಬ್ರಹ್ಮ ತಂದೆ ಸಮಾನ ಶ್ರೇಷ್ಠ ತ್ಯಾಗಿ ಆಗಿರಿ. ಸಂಬಂಧದ ತ್ಯಾಗ, ವೈಭವಗಳ ತ್ಯಾಗ, ಏನು ದೊಡ್ಡ ವಿಚಾರ ಅಲ್ಲ. ಆದರೆ ಪ್ರತಿಯೊಂದು ಕಾರ್ಯದಲ್ಲಿ ಸಂಕಲ್ಪದಲ್ಲಿಯೂ ಸಹ ಅನ್ಯರನ್ನು ಮುಂದಿಡುವ ಭಾವನೆಯನ್ನು ಇಟ್ಟುಕೊಳ್ಳುವುದು ಅಂದರೆ ತನ್ನತನವನ್ನು ಅಳಿಸಿಬಿಡುವುದು, ತಾವು ಮೊದಲು ಎನ್ನುವುದು ಇದು ಶ್ರೇಷ್ಠ ತ್ಯಾಗ ಆಗಿದೆ. ಇದರಲ್ಲಿ ಸ್ವಯಂನ ಭಾನವನ್ನು ಅಳಿಸುವುದಾಗಿದೆ. ಹೇಗೆ ಬ್ರಹ್ಮ ತಂದೆ ಸದಾ ಮಕ್ಕಳನ್ನು ಮುಂದಿಟ್ಟರು, ನಾನು ಮುಂದೆ ಇರುತ್ತೇನೆ, ಇದರಲ್ಲಿಯೂ ಸದಾ ತ್ಯಾಗಿ ಆಗಿದ್ದರು. ಇದೇ ತ್ಯಾಗದ ಕಾರಣ ಎಲ್ಲರಿಗಿಂತ ಮುಂದೆ ಅಂದರೆ ನಂಬರ್ ಒನ್ನಲ್ಲಿ ಹೋಗುವ ಫಲ ಸಿಕ್ಕಿತು. ಅಂದ ಮೇಲೆ ಫಾಲೋ ಫಾದರ್ ಸ್ಲೋಗನ್. ತಕ್ಷಣ ಯಾರದ್ದೇ ಕುಂದು ಕೊರತೆಯನ್ನು ಹುಡುಕುವುದು ಇದು ಸಹ ದುಃಖ ನೀಡುವುದಾಗಿದೆ. ಇವತ್ತಿನ ಅವ್ಯಕ್ತ ಇಶಾರೆ ಪಾಯಿಂಟ್ ಆಗಿದೆ. ಹೇಗೆ ಎತ್ತರವಾದ ಸ್ತಂಭದಿಂದ ಸಕಾಶವನ್ನು ಕೊಡಲಾಗುತ್ತದೆ, ಲೈಟ್ ಮೈಟ್ ಎಲ್ಲ ಕಡೆಗೆ ಹರಡುತ್ತದೆ, ಅದೇ ರೀತಿ ತಾವು ಮಕ್ಕಳು ತಮ್ಮ ಶ್ರೇಷ್ಠ ಸ್ಥಿತಿ ಹಾಗೂ ಶ್ರೇಷ್ಠ ಸ್ಥಾನದಿಂದ ಕಡಿಮೆಯೆಂದರೂ ನಾಲ್ಕು ಗಂಟೆ ಇಡೀ ವಿಶ್ವಕ್ಕೆ ಬೆಳಕು ಮತ್ತು ಶಕ್ತಿಗಳನ್ನು ಹರಡಿಸಬೇಕು. ಹೇಗೆ ಸೂರ್ಯ ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವುದಕ್ಕಾಗಿ ಶ್ರೇಷ್ಠ ಸ್ಥಾನದಲ್ಲಿದ್ದಾನೆ, ಅದೇ ರೀತಿ ಸಾಕಾರ ಸೃಷ್ಟಿಗೆ ಸಕಾಶವನ್ನು ಕೊಡುವುದಕ್ಕಾಗಿ ಶ್ರೇಷ್ಠ ಸ್ಥಾನದ ನಿವಾಸಿಗಳು ಆಗಿರಿ. ಓಂ ಶಾಂತಿ.